Hi hello friends, good morning. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡೇನಿ. ನೋಡಿರಿ, ಇವತ್ತು ನಾನು ಏನು ಮಾಡಕತ್ತೇನಂತ ತೋರಿಸ್ತೇನೆ ನಿಮ್ಗೆ. ಇವತ್ತೇನು ಇವತ್ತಿನ ಸ್ಪೆಷಲ್ ಏನಂತ ತೋರಿಸ್ತೀನಿ. ಸಂಡೇ ಸ್ಪೆಷಲ್ ಆಗಿರುತ್ತೆ ಇವತ್ತು. ಸೊ ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ, ಇವತ್ತು ನಾನು ಸಣ್ಣದಾಗಿ ಒಂದು ಲಾಗ್ ಮಾಡಿಕೊಂಡು ನನ್ನ ಸೀರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದ್ರೆ ಅಕ್ಕ ಬರ್ತಾಳೆ, ಸಾವಕಾಶ ಇಳಿ ಅವು. ಹ್ಞೂ ಅನು ಅಂಜು ಜೋಡಿ ಹೋಗಿ ಬಾ ಇಲ್ಲೇ.
ಮಮ್ಮಿ ಹೊಸ ಚಪ್ಪಲ್.
ಹೊಸ ಚಪ್ಪಲ್ ತೊಗೊಂಡು ತೋರಿಸು ಬಾ ಇಲ್ಲಿ. ಇಲ್ಲಿ ಬಾ ಅತ್ತಿ, ನೀ ಈ ಕಡೆ ಬಾ, ತೋರಿಸು ಬಾ. ಎರಡು ಹಾಕೋ, ಎರಡು ಹಾಕೋ, ಹೆಂಗಂತ ನೋಡ್ತೀನಿ, ತೋರಿಸು. Wow super. ನೀ ಏನು ತಿಂದಿ ಇವತ್ತೇನು ತಿಂದಿ? ಏನು ತಿಂದಿ ಇವತ್ತ? ಏನು ತಿಂದಿವ?
ವಡಿ,
ಮತ್ತೇನು ತಿಂದಿ ಅದ್ರ ಜೊತೆ?
ಮೊಸರು, ಚಟ್ನಿ,
ಮತ್ತು ಚಟ್ನಿ ತಿಂದಿ. ಈಗೆಲ್ಲಿ ಹೊಂಟಿ?
ಬರ್ಗರ್.
ಹೊರಗೆ ಹೊಂಟಿ? ಅಭಿಯನ್ನ ತೆಳಗದ ನೋಡು, ಅಭಿಯನ್ನ ಹೇಳು. ಹ್ಞೂ ಏನು ನಿಮ್ಮಪ್ಪ ಹೋಗಿರ್ತಾನೆ ಬಾ ಅಲ್ಲೇ. ನೋಡ್ರಿ, ಅವರಪ್ಪ ಹೋಗತ್ತಾರಂತೇಳಿ ಆಕೆ ಅಂಗಡಿ ತಿನ್ಸ ತಿನ್ನಕನ ಹೋಗತ್ತಾಳ. ಸೊ ಬರ್ರಿ, ನಾನು ನಿಮ್ಗೆ ಇವತ್ತು ಏನು ಮಾಡಿದ್ದೀನಿ ಸ್ಪೆಷಲ್ ಅಂತ ತೋರಿಸ್ತೀನಿ. ಹಾಗೆ ಒಂದು ಸಣ್ಣದಾಗಿ ಲಾಗ್ ಮಾಡ್ಕೊ ಅಂತ ನಾನು ವಿಡಿಯೋ ಮಾಡಿದ್ರೆ ಆಯಿತು ಅಂತ ಮಾ ಇದು ಸೀರೆ ವಿಡಿಯೋ ನಿಮ್ಗೆ ತೋರಿಸಿರಾಯ್ತು. ಸೀರೆದಷ್ಟೇ ಅಂದರೆ ನಿಮ್ಗೆ ಬೋರ್ ಆಗುತ್ತಲ್ಲ, ಹಾಗೆ ಒಂದು ಏನೋ ಒಂದು ಲಾಗು ಹಾಗೆ ಸೀರೆ ವಿಡಿಯೋ ಇರಲಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಎಲ್ಲರೂ ಏನು ಅನ್ಕೋತಾರ, ನೀವು ಜಾಸ್ತಿ ರೇಟ್ ಕೊಡ್ತೀರಾ ಜಾಸ್ತಿ ರೇಟ್ ಕೊಡ್ತೀರಾ ಅಂತಾರ. ಇಲ್ಲ, ನಾನು ರೇಟ್ ಕೊಡಲ್ಲ ನಿಮಗೆ. ಅದನ್ನು ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಅದು ಆ ಥರದ ಇದು ಇರುತ್ತಲ್ಲ, ಕೊರಿಯರ್ ಚಾರ್ಜದ್ದು ಬಂದಿರುತ್ತಲ್ಲ ರೆಸಿಪ್ಟು, ಅದನ್ನು ತೋರಿಸ್ತೀನಿ. ಸೊ ನಂಗೆ ಒಂದು ಸೀರೆ ಮಾರಿದ್ರೆ ಏನು ಗೊತ್ತಾ, ಜಾಸ್ತಿ ನಾನು ಸ್ಪೀಡ್ ಪೋಸ್ಟ್ ಮಾಡಿದ್ನಂದ್ರೆ, ಅಂದ್ರೆ ಪೋಸ್ಟಲ್ಲಿ ನಮ್ಮದು ಕೊರಿಯರೇ ತೊಗೋತಾ ಇಲ್ಲ ಇಲ್ಲಿ ಹಳ್ಳೀಲಿ. ಸ್ವಲ್ಪ ಜನ ಏ ನಂದು ಹತ್ರ ಸರ್ವರ್ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಕೊರಿಯರ್ ಮೂಲಕನೇ ಕಳ್ಸತ್ತಿರೋದು. ಹಾಗಾಗಿ ಅವರು ಸ್ಪೀಡಾಗಿ ಕಳ್ಸಕ್ಕೆ ಒನ್ ತರ್ಟಿ ಒನ್ ಟ್ವೆಂಟಿ ತೊಗೋತಾರೆ. ಆಮೇಲೆ ಇಲ್ಲ ಮತ್ತು ಇದು ಲೇಟಾಗಿ ನಡಿತೈತಂದ್ರೆ ಏಯ್ಟಿ ತೊಗೋತಾರೆ, ಅಂದರೆ ಎಂಬತ್ತು ರೂಪಾಯಿ ತೊಗೋತಾರೆ. ಹಂಗಾಗಿ ನನಗೆ ಲುಕ್ಸಾನ್ ಆಗತೈತಿ. ನಿಮ್ಗೆ ಅದ್ರದ್ದು ಪೋಸ್ಟರ್ನ ನಾನು ಹಾಕ್ತೀನಿ. ಸೊ ನಿಮಗೆ ಯಾರಿಗಾದರೂ ಸೀರೆ ಬೇಕಂದ್ರೆ ಪರ್ಚೇಸ್ ಮಾಡಿಕೊಡ್ರಿ. ಒಳ್ಳೆ ಒಳ್ಳೆ ಕ್ವಾಲಿಟಿ ಸೀರೆ ಅದಾವ. ನಾನು ಮೋಸ ಮಾಡತ್ತಿಲ್ಲ, ತುಟ್ಟಿ ಹಾಕತ್ತಿಲ್ಲ, ಇಲ್ಲ ಏನಿಲ್ಲ. ಈಗ ನನಗೆ ಒಂದು ಸೀರೆಗೆ ಆರುನೂರು ರೂಪಾಯಿ ಬಿದ್ದೈತೆ ಅಂದ್ರೆ ಹೇಳ್ತೀನಿ, ಒಂದು ನೂರು ರೂಪಾಯಿ ಕೊರಿಯರ್ ಚಾರ್ಜ್ ಹೋಗುತ್ತಾ. ಆಮೇಲೆ ನನಗೊಂದು ಇಪ್ಪತ್ತು ರೂಪಾಯಿ ಬೇಕಲ್ವಾ ಇಷ್ಟೆಲ್ಲ ಕಷ್ಟಪಟ್ಟು ಮಾರಿದ್ದಕ್ಕೆ. ಅದೆಲ್ಲ ಸೇರಿ ಒಂದು ಕವರ್ ಪ್ಯಾಕಿಂಗ್ ಮಾಡೋಕ್ಕನ ಅದು ಎಷ್ಟು ಹೋಗುತ್ತಾ, ಒಂದು ಕವರ್ ಪ್ಯಾಕಿಂಗ್ ಮಾಡೋಕೆ ಹತ್ತು ರೂಪಾಯಿ, ಅದು ಹತ್ತು ರೂಪಾಯಿ ಕವರಿಂದ ಇರುತ್ತೆ. ಸೊ ಅದೆಲ್ಲ ಸೇರಿ ನಿಮಗೆ ಏನಿಲ್ಲ ಅಂದ್ರೂ ಒಂದುನೂರ ಹತ್ತು ಒಂದುನೂರ ಐವತ್ತು ರೂಪಾಯಿನ ಇಟ್ಕೊಳ್ಳಿ. ಅದೆಲ್ಲ ಒಂದುನೂರ ಐವತ್ತು ರೂಪಾಯಿ ಹೋತಂದ್ರೆ ನನಗೊಂದು ಐವತ್ತು ರೂಪಾಯಿ ಉಳಿಬೇಕಲ್ಲ. ಹಾಗಾಗಿ ನಾನು ಏಳ್ನೂರು ರೂಪಾಯಿ ಮಾರ್ಜಿನ್ ಇಟ್ಕೊಂಡಿರ್ತೇನೆ ಅಷ್ಟೇ.
ಬೇರೆ ಏನೂ ಇಲ್ಲ. ನಾನು ಯಾರಿಗೂ ಮೋಸ ಮಾಡತ್ತಿಲ್ಲ. ಒಳ್ಳೆ ಕ್ವಾಲಿಟಿ ಇದಾವೆ ನನ್ನ ಕಡೆ. ಒಬ್ಬೊಬ್ಬರು ಲೋ ಕ್ವಾಲಿಟಿ ತೊಗೊಂಬಂದ್ಬಿಟ್ಟು ನಿಮ್ಗೆ ಮುನ್ನೂರು ನಾನ್ನೂರು ಅಂತ ತೋರಿಸ್ತಾರೆ. ಮುನ್ನೂರು ನಾನ್ನೂರು ಆಮೇಲೆ ಹಿಂದಗಡೆ ಅದು ಹೋದ್ಮೇಲೆ ಎರಡು ದಿನ ಪಿಸಿಕ್ಕಿ ಹರಿದು ಬಿಡ್ತೈತಿ. ಆದ್ರೆ ನನ್ನ ಹತ್ರ ಸಿಗುವಂಥ ಬಟ್ಟೆಗಳು ಒಳ್ಳೆ ಒಳ್ಳೆ ಕ್ವಾಲಿಟಿ ಇರ್ತಾವೆ. ಸೊ ನಿಮಗೆ ಬೇಕಂದರೆ ತಗೊಳ್ಳಿ. ಮಾ ಈ ಸಲ ಮತ್ತೆ ಸ್ಟಾಕ್ ಬರ್ತಾಯಿದೆ ನಾಳೆ ಸೋಮವಾರ ಸೂಪರಾಗಿರೋ ಸ್ಟಾಕ್ ಬರ್ತೈತಿ. ಯಾರಿಗಾರು ಬೇಕಂದ್ರೆ ತಗೊಳ್ಳಿ. ಹಾಗೆ ನನ್ನ U K Kannada cartoon channel ಒಳಗೆ ಒಂದೇ ನಿತ್ಯ ನೋವಿನ ಕತೆ ಬರಾಕತ್ತೈತಿ. ಇದ್ರೊಳಗೆ ತಂದೆ ಇಲ್ಲದ ಜೀವನ ಹಾಕತ್ತಿದ್ನಿ, ಇದನ್ನು ಅದ್ರೊಳಗೆ ಹಾಕಿ ಇದ್ರೊಳಗೆ ಸಣ್ಣ ಪುಟ್ಟ ಪುಟ್ಟ ಲಾಗು ಹಂಗೆ ಮತ್ತು ಏನದು ಸೀರೆ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ರಾಯ್ತು ಅಂಥೇಳಿ ಮಾಡ್ತಾಯಿದ್ದೀನಿ. ಪುಟ್ಟ ಪುಟ್ಟ ಲಾಗ್ಗಳನ್ನ ತೋರಿಸ್ಕೊಂತ ಹೋಗ್ತಿರ್ತೀನಿ, ಅಷ್ಟೇನು ದೊಡ್ಡದಾಗಿ ಲಾಗ್ನ ಮಾಡಲ್ಲ. ಆಮೇಲೆ ನಿಮಗೆಲ್ಲ ಸೀರೆನ ವೀಡಿಯೋನ ಮಾಡಿಬಿಟ್ಟು ಇದ್ರೊಳಗೆ ತೋರಿಸ್ತೀನಿ ನೋಡಿರಿ. ಯಾರಿಗಾದ್ರೂ ಇಷ್ಟ ಆದರೆ ಸೀರೆ ತೊಗೊಳ್ಳಿ, ಓಕೆನಾ? ಸೊ ಎಲ್ಲರೂ ಟಿಫನ್ ಮಾಡೋಣ ಬನ್ನಿ. ವಡಿ ಇವತ್ತು ಓ ಟಿಪ ಅದು ವಡಿಗೆ ಏನೇನು ಹಾಕಿದ್ದೀನಿ, ಜೋಳದ ಹಿಟ್ಟು ಒಂದು ಬಟ್ಲು, ಅಕ್ಕಿ ಹಿಟ್ಟು ಒಂದು ಬಟ್ಲು, ಸಾರಿ ಅಕ್ಕಿ ಹಿಟ್ಟು ಅಂತೀನಿ, ಜೋಳದ ಹಿಟ್ಟು ಒಂದು ಬಟ್ಲು, ಕಡ್ಲೆ ಹಿಟ್ಟು ಒಂದು ಬಟ್ಲು, ಗೋಧಿ ಹಿಟ್ಟು ಒಂದು ಬಟ್ಲು ಹಾಕಿದ್ದೀನಿ. ಸ್ವಲ್ಪ ಅಜವಾನ, ಬಿಳಿ ಎಳ್ಳು, ಆಮೇಲೆ ಖಾರ, ಉಪ್ಪು, ಆಮೇಲೆ ಸ್ವಲ್ಪ ಅರ್ಶಿನ ಹಾಕಿದ್ದೀನಿ. ತಿನ್ನೋ ಸೋಡಾ ಹಾಕಲ್ಲ, ಎಣ್ಣೆ ಕಾಸು ಹಾಕಲ್ಲ, ನಾನು ಏನು ಹಾಕಲ್ಲ. ಹಾಗೆ ಹಾಕ್ಬಿಟ್ಟು ತಣ್ಣೀರಲ್ಲಿ ನಾದಿದ್ದೀನಿ. ಆಮೇಲೆ ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊತ್ತಂಬರಿ, ಹಸಿ ಖಾರ, ಹಸಿ ಅಂದರೆ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ, ಅಲ್ಲ ಎಲ್ಲನೂ ಹಾಕಿ ಮಿಕ್ಸಿಗೆ ಹಾಕಿ, ಈರುಳ್ಳಿನ ಹಾಕಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಅದರಲ್ಲಿ ಹಾಕಿ ಕಲಸಿರ್ತೀನಿ. ಕಲಸ್ಬಿಟ್ಟು ವಡೆ ತಟ್ಬಿಟ್ಟು ಎಣ್ಣೆಲಿ ಕರೆದಿರ್ತೀನಿ ಅಷ್ಟೇ. ಸೂಪರಾಗಿ ಬಂದಿರ್ತಾವೆ. ಯಾವಾಗಾದರೂ ಬೇಕು ಅನ್ನಿಸ್ದಾಗ, ಬಾಯಿ ರುಚಿಗೆ ಬೇಕು ಅನ್ನಿಸ್ದಾಗ ಮಾಡಿರ್ತೀನಿ ಅಷ್ಟೇ. ಇಡ್ಲಿ ದೋಸೆ ಕಾಮನ್ ಆಗಿಬಿಡ್ತೈತಿ. ವಡೆ ಆದರೆ ಯಾವಾಗಾರ, ಇವತ್ತು ಹುಣ್ಣಿಮೆ ಬೇರೆ ಅಲ್ವಾ, ಅದಕ್ಕೆ ಹುಣ್ಣಿಮೆ ಕರಿ ಎರಡು ಇರೋದಕ್ಕೆ ವಡೆ ಮಾಡಿಬಿಟ್ರಾತು, ಏನಾದ್ರು ಕರೆದ್ರಾತು ಅಂತ ಮಾಡಿದ್ದು. ಸೊ ಹೇಗೆ ಅನ್ನಿಸ್ತು ನಾನು ವೀಡಿಯೋ ಮಾಡಿದ್ದು ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ಇದ್ರೊಳಗೆ ಲಾಗ್ ಮಾಡ್ತೀನಿ. ಲಾಗ್ ಅಂದರೆ ಸೀರೆದು ಆಯಿತು, ಹಾಗೆ ನನ್ನೊಂದು ಸಣ್ಣ ಪುಟ್ಟ ಲಾಗ್ಗಳು ಅಂದರೆ ಇನ್ನು ಹೊಸ ಮನೆಗೆ ಎಂಟ್ರಿ ಕೊಡ್ತೀವಲ್ಲ, ಹೊಸ ಮನೇಲಿ ಯಾವ ಥರ ಡೈಲಿ ಮಾರ್ನಿಂಗ್ ರೂಟೀನ್ಸ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ನಿಮ್ಗೆ. ರೂಟೀನ್ಸ್, ನನ್ನ ಮಾರ್ನಿಂಗ್ ರೂಟೀನ್ ಹೆಂಗಿರ್ತೈತಿ, ಮಕ್ಕಳ ಜೊತೆ ನಾನು ಹೇಗಿರ್ತೀನಿ, ಮಕ್ಕಳ ಜೊತೆ ಹೇಗೆ ಬೆರಿತೀನಿ, ಮತ್ತು ಕೆಲಸನ ಹೇಗೆ ಮಾಡ್ಕೋತೀನಿ, ಮನೆ ಕೆಲಸನ ಮನೆ ಜವಾಬ್ದಾರಿನೆಲ್ಲ ಹೇಗೆ ನಿಭಾಯಿಸ್ತೀನಿ, ಹಾಗೆ ಕಾರ್ಟೂನ್ಸ್ ವೀಡಿಯೋನ ಯಾವ ಥರ ಮಾಡ್ತೀನಿ ಅನ್ನೋದನ್ನು ಈ ಮೂಲಕ ಹೇಳ್ತೀನಿ. ನಿಮ್ಗೆ ಯಾರಿಗಾದರೂ ಮಾಡಬೇಕು ಅಂತ ಅನಿಸಿದ್ರೆ ನೀವೂ ಕಾರ್ಟೂನ್ ಚಾನಲ್ ಮಾಡ್ಬೋದು. ಹಾಗೆ ನಿಮಗೆ ಏನಾದರೂ ನೋಡಬೇಕು ವಿಡಿಯೋದಲ್ಲಿ, ನಿಮ್ಮ ಹೋಮ್ ಟೂರ್ ನೋಡಬೇಕು, ಹಾಗೆ ಸೀರೆ ಬಗ್ಗೆ ನೋಡಬೇಕು ಅಂದಾಗ ಸಣ್ಣ ಪುಟ್ಟ ಲಾಗ್ ಮಾಡಿ ಹಾಕಿರ್ತೀನಿ. ಸೊ ಇಷ್ಟ ಆಗುತ್ತಂದರೆ ಕಮೆಂಟ್ ಮೂಲಕ ತಿಳಿಸ್ರಿ, ಈ ಥರ ಲಾಗ್ ಮಾಡಿರಿ. ಬೇಡ ನನಗೆ ಸೀರೆ ಬಗ್ಗೆ ಅಷ್ಟೇ ವೀಡಿಯೋ ಮಾಡಿ ಹಾಕಿ ಅಂದರೆ ಸೀರೆ ಬಗ್ಗೆ ಅಷ್ಟೇ ವೀಡಿಯೋ ಮಾಡಿ ಹಾಕ್ತೀನಿ. ಓಕೆ, thank you. ನೋಡಿರಿ, ಈ ಸೀರೆ ವೀಡಿಯೋ ಬರ್ತೈತಿ. ನಾನು ಇಷ್ಟೇ ನನ್ನ ಪುಟ್ಟ ಲಾಗ್ನ ಇಷ್ಟಿಷ್ಟಾಗಿ ಮುಗಿಸ್ತೀನಿ. ಭಾಳ ಅತೀಸಿ ತೋರ್ಸೋಕ್ಕೋಗಲ್ಲ ಮನೆ ಬಗ್ಗೆ. ಸೊ ನಮ್ಮ ಮನೆಯವರಿಗೆ ಲಾಗು ಈಗ ಅಂಜಲಿ ಲಾಗ್ ಚಾನಲ್ ಅಂತ ನಂದು ಫಸ್ಟ್ ಇತ್ತು. ನಮ್ಮ ಮನೆಯವ್ರಿಗೆ ನಂದು ಲಾಗ್ ಇಷ್ಟ ಆಗೋದಿಲ್ಲ ಸರಿ, ಅದಕ್ಕೆ.
ಲಾಗ್ ಮಾಡೋದ್ರಿಂದ ಏನಾಗುತ್ತಂದ್ರೆ ಕೆಲವೊಬ್ಬರು ಮನೇಲಿ ಹೇಳ್ಕೊಡ್ತಾರೆ, ಈ ಥರ ಲಾಗ್ ಮಾಡ್ತಾರೆ, ಮನೆ ಬಗ್ಗೆ ತೋರಿಸ್ತಾರಲ್ಲ, ಮನೇಲಿ ಎಲ್ಲ ಆಗೋದನ್ನು ತೋರಿಸ್ತಾರೆ, ಇದೆಲ್ಲ ಸರಿ ಇರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮನೆಯವ್ರಿಗೆ ಏನಾಗುತ್ತೆ, ಬೇಡ ಇದೆಲ್ಲ ಎದಕ್ಕೆ ಬೇಕು, ಸುಮ್ಮನೆ ಕಾರ್ಟೂನ್ ವಿಡಿಯೋ ಮಾಡ್ತಾಯಿದ್ದಿಲ್ಲ, ಕಾರ್ಟೂನ್ ವಿಡಿಯೋ ಮಾಡ್ಕೊಂಡು ಹೋಗಂತಾರೆ. ಕಾರ್ಟೂನ್ ವಿಡಿಯೋ ಮಾಡಕತ್ರ ನಮ್ಮ ಮನೆಯವ್ರದ್ದು ನಮ್ಮದು ಪರಿಚಯ ಆಗೋದು ಹೆಂಗೆ? ಸುಮ್ಮನೆ ಕಾರ್ಟೂನದಷ್ಟೇ ಗೊತ್ತಾಗುತ್ತೆ, ನಾವು ಯಾರು ಮಾಡ್ತಾಯಿದ್ದೀವಿ ಯಾರಿಲ್ಲ ಅನ್ನೋದು ನಿಮ್ಗೆ ಗೊತ್ತಾಗಬೇಕಲ್ವಾ? ಹಾಗಾಗಿ ನಾನು ಒಂದು ಸ್ವಲ್ಪ ಹಾಕಿದ್ರಾಯ್ತು ನಮ್ಮದು. ನೋಡಿರಿ ಇಲ್ಲಿ ನಾನು ತಂದೆ ಇಲ್ಲದ ಜೀವನ ಸೀರಿಯಲ್ ಮಾಡ್ತೀನಲ್ವ, ಸೊ ಅದ್ರದ್ದು ಹೆಸರು ಮಾತ್ರ ಬರೆದಿಟ್ಟಿರ್ತೀನಿ ಈ ರೀತಿ, ತಂದೆ ಇಲ್ಲದ ಜೀವನ, ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆದು. ಇದು ಯಾರ್ಯಾರು ಆ ಪಾತ್ರದೊಳಗೆ ಅನ್ನಕ್ಕೆ ಹೆಸರು ಬರೆದಿಟ್ಟಿರ್ತೀನಿ. ನನಗೆ ನೆನಪಾಗಲಿಲ್ಲ ಅಂದ್ರೆ ಬಂದು ಪಟಕ್ನ ನೋಡ್ತೇನೆ ಮಾಡೋದು ವೀಡಿಯೋನ. ಸೊ ಇದು ಎರಡು ಕತೆ ಐತೆ, ಎರಡು ಕತೆದು ನಾನು ಬರೆದಿಟ್ಟಿರ್ತೀನಿ. ಪೈಲ ಎರಡು ಕತೆ ಇತ್ತು, ಅದು ಬರೆದಿದ್ದೆ, ಅಂಟಿಸಿದ್ದು ಕಿತ್ತೋಗಿದ್ದೀನಿ. ಸೊ ಇವಾಗ ಮತ್ತೆ ಎರಡು ಕತೆ ಅಲ್ವಾ, ಇದನ್ನು ಮಾಡ್ತಾಯಿರೋದು. ಕತೆ ಮುಗೀತು ಅಂದರೆ ಆ ಚಾಪ್ಟರ್ ಅಲ್ಲಿಗೆ ಕ್ಲೋಸ್ ಆಗುತ್ತೆ. ಮತ್ತೆ ಒಂದು ನ್ಯೂ ವ್ಲಾಗ್ನ ಸ್ಟಾರ್ಟ್ ಮಾಡಿರ್ತೀನಿ, ನ್ಯೂ ಕತೆನ ಸ್ಟಾರ್ಟ್ ಸ್ಟಾರ್ಟ್ ಮಾಡಿರ್ತೀನಿ. ಸೊ ನಾನು ಸೀರೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ. ಸರಿ, ಓಕೆ. ಇವತ್ತಿನ ಸ್ಪೆಷಲಾಗಿ ನಾನು ಮಾಡ್ತಾ ಇರೋಂಥ ಮಾಡಿದ್ದು ಜೋಳದ ವಡೆ. ಎಷ್ಟು ಸಖತ್ತಾಗಿದೆಯಲ್ಲ ನೋಡಿರಿ, ಯಾವ ರೀತಿಯಾಗಿದೆ ವಡೆ, ಎಷ್ಟು ಸೂಪರಾಗಿ ಬಂದೈತೆ ನೋ ನೀವೇ ನೋಡಿರಿ. ರಿಯಲ್ಲಾಗಿ ಸಖತ್ತಾಗಿ ಕಾಣ್ತೈತೆ ವಡೆ ನೋಡಿ, ಎಷ್ಟು ಚೆನ್ನಾಗಾಗಿದಾವಲ್ಲ. ನಂಗಂತೂ ಸೂಪರಾಗಿ ಬಂತ ವಡೆ, ಇಷ್ಟ ಆಯಿತು. ಸೊ ನೋಡಿರಿ, ನಾನು ಈಗ ಇನ್ನೊಂದು ಚೂರು ಹಿಟ್ಟೈತೆ, ಎಣ್ಣೆ ಇಟ್ಟಿದ್ದೀನಿ ಕಾಯಕ್ಕೆ, ಒಂಚೂರು ಹಿಟ್ಟೈತೆ. ಇದು ನಾನು ಕೊರಿಯರ್ ಮಾಡ್ತೀನಲ್ಲ ಸೀರೆದು ಕೊರಿಯರ್ದು ಕವರ್ ಇದು. ಈ ರೀತಿ ಕಲ್ಲಿಗೆ ಹಾಕ್ಕೊಂಡಿದ್ದೀನಿ ಇದನ್ನು. ಈ ರೀತಿ ಮತ್ತೆ ಒಂದು ಪೇಪರ್ ಇಟ್ಕೊಂಡು ವಡೆನ ತಟ್ಟಿ ಮಾಡಿರ್ತೀನಿ. ಚೆನ್ನಾಗಿ ಬರ್ತೈತೆ ವಡೆ. ಏನು ಮಾಡಕತ್ತಾರ ಇಬ್ಬರು? ಹ್ಞೂ ಸಾವಕಾಶ ಬರ್ರಿ. ಕೊಟ್ಟು ಬಂದು ಚಾವಿ ಅಭಿ? ಹಾಂ,
ಹಂಗ ನಾ ಹಂಗೆ ಹೋಗಾತಿ ನಾನು.
ಹಂಗೆ ಹೋಗಿದ್ದಿ. ಚಪ್ಪಲ್ ಎಲ್ಲಿಡ್ಬೇಕು ಅವನ್ನ? ಅಲ್ಲಿ ಇಟ್ಟೆ ಅಂದ್ರೆ ಮಳೆ ಬಂದ್ರೆ ತೊಯ್ತಾವ. ಎಲ್ಲಿಡ್ಬೇಕು ಚಪ್ಪಲ?
ಇಲ್ಲಿ.
ಹ್ಞೂ
ಹಂಗೆ.
ಹ್ಞೂ
ಹಂಗೆ ಐತಲ್ಲ.
ಅಂಗಿ ಎಲ್ಲಿಡ್ತಾರು?
ಅಲ್ಲಿ ಕಪಾಟ್ನ್ಯಾಗ.
ಹ್ಞೂ ಹ್ಞೂ ನೀ ಹಾಡು ಹಾಡವ?
ಅಲ್ಲ. ಜಾನಿ ಜಾನಿ.
ಹಾಂ, ಜಾನಿ ಜಾನಿ ಹಾಡು, ರೈಮ್ಸ್. ಹ್ಞೂ, ಹಾಡು.
Johnny Johnny is A E.
Yes papa. ಕರೆಕ್ಟಾಗಿ ಅನ್ನ ಸಾಲಾಗ ಹೇಳ್ಕೊಡ್ತಲ್ಲ ಹಂಗನು ಜೋರ್ಸೆ ಅನ್ಬೇಕು, ಜೋರ್ಸೆ ಕೇಳ್ಬೇಕು.
Johnny Johnny.
Yes papa.
Yes.
ಸರಿ, yes papa.
Yes papa, eating sugar. No papa.
No. Telling telling line.
Aha. Telling lie. Aha.
No papa.
No papa.
Open your mouth.
Aha.
ಇನ್ನು ಅಂದದ್ದೆಲ್ಲ ಮರಿತಾಳೆ ನಡಿ.
ಮತ್ತೆ ಅಲ್ಲೇ ಕುಡಿಸ್ಕೊಟ್ ಬರ್ಲಿ.
ನೋಡ್ರಿ, ನಾನು ಹೇಗೆ ಸೀರೆ ಇಟ್ಟಿರ್ತೀನಿ, ಎಲ್ಲಿ ಇಟ್ಟಿರ್ತೀನಿ, ನಮ್ಮ ಮನೇಲಿ ಇಡೋಕ್ಕೆ ಜಾಗ ಇಲ್ಲ. ಸೀರೆ ವಿಡಿಯೋ ಮಾಡಬೇಕಂತ ಸ್ವಲ್ಪ ಇಲ್ಲಿ ಕರ್ಟನ್ಸ್ ಅದು ಹಾಕಿದ್ದೀನಿ. ಸೀರೆ ವಿಡಿಯೋಗಳದು ಮಾಡ್ತಿರ್ತೇನಲ್ಲ, ಹಾಗಾಗಿ ಚೆನ್ನಾಗಿ ಕಾಣಲಿ ಅಂತ ಏಕೆಸ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಈ ಥರ ಒಂದು ಕರ್ಟನ್ ಹಾಕಿದ್ದೀನಿ, ಈ ಥರ ಡೆಕೋರೇಷನ್ ಮಾಡಿದ್ದೀನಿ ನಾನು. ಇದನ್ನು ತೊಗೊಂಡು ಬಂದು ಹೆಂಗೆ ಕಾಣಕತ್ತೈತಿ, ಚಲೋ ಕಾಣಕತ್ತೈತಲ್ಲ. ದುಬ್ಟಿ ಹೊಲೆ ಕೊಟ್ಟಿದ್ದೆ, ದುಬ್ಟಿ ಹೊಲೆ ಕೊಟ್ಟಿದ್ರಲ್ಲಿ ಒಂದು ಅದು ಪತ್ತಲದ ಅರ್ಬಿ ಉಳ್ದಿತ್ತು, ಅದನ್ನು ಒಂದು ಸ್ವಲ್ಪ ಹಾಕಿ ಇಲ್ಲಿ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀನಿ. ಇದನ್ನು ಸೂಪರಾಗಿ ಕಾಣಕತ್ತೈತಲ್ರಿ, ಮಸ್ತ್ ಕಾಣಕತ್ತೈತೆ. ಇಷ್ಟ ನಾನು ಹಾಕಿ ಇಷ್ಟು ಡೆಕೋರೇಷನ್ ಮಾಡೀನಿ ನೋಡ್ರಿಪ್ಪ. ಹೆಂಗೆ ಕಾಣಕತ್ತೈತಿ ಲುಕ್ ಅನ್ಸಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗೆ ನನ್ನ ಮಗಳಿಗೆ ಒಂದು ಜಾರುಗುಂಡೆ ತೊಗೊಂಡಿದ್ದೆ ಆನ್ಲೈನಲ್ಲಿ, ಚಲೋ ಬಂದೈತಿ, ಕ್ವಾಲಿಟಿ ಮಾತ್ರ ಸೂಪರಾಗೈತೆ. ನನ್ನ ಮಗ ಕೂಡ ಆಡ್ತಾನೆ, ಅಷ್ಟು ಸಖತ್ತಾಗೈತೆ ಇದು. ನನಗಂತೂ ತುಂಬ ಇಷ್ಟ ಆಯಿತು ಜಾರುಗುಂಡೆ. ನೋಡಿರಿ ಎಷ್ಟು ಗಟ್ಟಿಮುಟ್ಟಾಗೈತೆ ಇದು. ಹತ್ತು ಕ ಸ್ಟೆಪ್ಪು ಬೇರೆ ಐತೆ. ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು ನಾನು ಮೀಶೋದಲ್ಲಿ, ಸೂಪರಾಗಿ ಬಂದೈತೆ. ಸಾರಿ, ಮೀಶೋ ಅಂತೀನಿ, ಫ್ಲಿಪ್ಕಾರ್ಟ್ ಒಳಗೆ ಆರ್ಡ್ರ್ ಮಾಡಿದ್ದು. ಇಲ್ಲೆಲ್ಲ ನೋಡಿ, ಈ ಡ್ರಮ್ ಒಳಗೆ ಎಲ್ಲ ದಿಂಬು ಹಾಸಿಗೆ ಇಟ್ಟಿದ್ದೀನಿ. ಈ ಡ್ರಮ್ ಒಳಗೆ ದೊಡ್ಡ ದೊಡ್ಡ ಬೋಗೋನಿಗಳು ಗುಂಡೆಗಳು ಇಟ್ಟಿದ್ದೀನಿ. ಈ ಡ್ರಮ್ಮಲ್ಲಿ ಫುಲ್ಲು ನಾನು ಬಾಂಡೆ ಜೋಡಣೆ ಕಟ್ಟಿಟ್ಟಿದ್ದೀನಿ. ಸೊ ಇದರಲ್ಲಿ ಎಲ್ಲ ಜೋಳ ಜೋಳ ಇಟ್ಟಿದ್ದೀನಿ, ಇದರಲ್ಲಿ ಅಕ್ಕಿ ಈ ಥರ ಇಟ್ಟಿದ್ದೀನಿ. ಇದು ನಮ್ಮ ಹಾಗೆ ಒಂದು ಬಾಕ್ಸು, ಏನಾದರೂ ಆಧಾರ್ ಕಾರ್ಡು ಅದು ಇದು ಇಟ್ಕೊಳಕ್ಕೆ. ಇಲ್ಲಿ ಬಂದು ನಿಮಗೆ ಸೂಪರಾಗಿರೋ ಒಂದು ನನ್ನ ಸೀರೆ ಅಂಗಡಿ, ಇಷ್ಟೇ ಇರೋದು ನನ್ನ ಸೀರೆ ಅಂಗಡಿ. ಯಾರಿಗಾದ್ರೂ ಸೀರೆ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿ ಇಷ್ಟು ಸಿಂಪಲ್, ನಾನು ಇಷ್ಟು ನೀಟಾಗಿ ಇಟ್ಟಿರ್ತೀನಿ. ಅಂದರೆ ಇಲ್ಲೇ ರೋಡ್ ಇರೋದ್ರಿಂದ, ಇಲ್ಲಿ ಇಲ್ಲಿ ರೋಡ್ ಇರೋದ್ರಿಂದ ಧೂಳದು ಬರಬಾರ್ದು, ಆದರೂ ನೀಟ್ ಇಟ್ಟಿದ್ದೀನಿ. ಎಲ್ಲ ಫುಲ್ಲು ನೀಟ್ ಐತೆ ನೋಡಿರಿ, ಮನೆ ಎಷ್ಟು ನೀಟ್ ಐತೆ. ಮಾರ್ನಿಂಗ್ ಇದ್ರೂ ನನ್ನ ಮಗಳು ಇಲ್ಲಿ ಕುಂತ್ಕೊಂಡು ನಾಷ್ಟ ಮಾಡತ್ತಾಳೆ ನೋಡಿರಿ. ಅಲ್ಲಿ ಅಲ್ಲಿ ಕುಂತೋಕಿ ನಾಷ್ಟ ಮಾಡ್ಕೊಂಡು ಟಿ ವಿ ನೋಡಕತ್ತಾಳೆ. ಮಾರ್ನಿಂಗ್ ಇದ್ರೂ ನಾನು ಈ ರೂಮ್ ಮಾತ್ರ ಸಖತ್ತಾಗಿ ಇಟ್ಟಿರ್ತೀನಿ, ಯಾರಾದರೂ ಬಂದ್ರೆ ಸೀರೆ ಅದು ತೊಗೊಳಕ್ಕೆ ಬರ್ತಾರೆ ಮಾಡ್ತಾರೆ ಅಂಥೇಳಿ ಈ ರೂಮ್ನ ಕ್ಯೂಟಾಗಿ ಇಟ್ಟಿರ್ತೀನಿ. ಸೊ ನೋಡಿ, ಹಾಗಂತ ಎಲ್ಲ ರೂಮ್ನು ನಾನು ನಿಮ್ಗೆ ಫಸ್ಟ್ ಟೈಮ್ ನನ್ನ ವ್ಲಾಗ್ ಒಳಗೆ ತೋರಿಸ್ತಾ ಇರೋದು ನನ್ನ ಸೀರೆನ. ಯಾರಿಗಾದರೂ ಬೇಕಂದ್ರೆ ನೋಡಿ ತೊಗೊಳ್ಳಿ. ನನಗಂತೂ ಸು ಭಾಳ ಇಷ್ಟ ಅದಾವ, ಒಂದಕ್ಕಿಂತ ಒಂದು ಚೆನ್ನಾಗದಾವ ಸೀರೆಗಳು. ಇದು ನೋಡಿರಿ ರಾಯಲ್ ಬ್ಲೂ ಕಲರ್ ಒಳಗೆ ಎಷ್ಟು ಸೂಪರಾಗಿದ್ದಾವೆ ಸೀರೆಗಳು. ಯಾರಿಗಾದ್ರೂ ಬೇಕಂದ್ರೆ ತೊಗೊಳ್ಳಿ. ಇಷ್ಟು ಪೀಸ್ ಉಳ್ದಾವ, ಹತ್ತು ಪೀಸ್ ತಂದಿದ್ದೆ ನಾನು, ಇಷ್ಟು ಪೀಸು ಮಿಕ್ಕಿದಾವ. ಹಾಗೆ ಇದು ಗೋಲ್ಡನ್ ಟಿಶ್ಯೂ ಸ್ಯಾರೀಸು, ಯಾರಾದರೂ ತೋರಿಸ್ತೀವಲ್ಲ ಹಾಗೆ ಉಳಿದು ಬಿಡ್ತಾವೆ. ಇಷ್ಟು ಪೀಸ್ ಇದಾವೆ ಇದರಲ್ಲಿ. ಇದು ನೋಡಿರಿ, ಇದು ಒಂದು ಇದು ಸ್ಮೂತ್ ಐತೆ ಸಾಡಿ, ಅಷ್ಟು ಸಖತ್ತಾಗೈತೆ, ಕ್ವಾಲಿಟಿ ಮಾತ್ರ ಸ್ಮೂತ್ ಆಗೈತೆ. ಅನು ಇರಿ, ಗ್ಯಾಸ್ ಬಂದ್ ಮಾಡಿ ಬರ್ತೀನಿ. ಗ್ಯಾಸ್ ಒಂದು ಬಂದ್ ಮಾಡಿಟ್ಟು ಆಮೇಲೆ ಇದು ಮಾಡ್ತೇನೆ. ಇಲ್ಲ ಎಣ್ಣೆ ಕುದೀತಾ ಇರ್ತೈತಿ. ಹಾಗಾಗಿ ಯಾರಿಗಾದ್ರೂ ಸೀರೆ ಬೇಕಂದ್ರೆ ನನ್ನ ಒಬ್ಬರು ಕಮೆಂಟರ್ಸು ಅವ್ರ ಪಾಪ ಕೇಳಿದ್ರು ಬಿಡಿ, ಬೇರೆ ಕಡೆ ಎಲ್ಲ ನಾಲ್ನೂರ ಐವತ್ತೈತೆ, ನೀವು ಮಾತ್ರ ಕಾಸ್ಟ್ಲಿ ಮಾರ್ತಾಯಿದ್ದೀರಾ, ನಾನ್ನೂರು ರೂಪಾಯಿ ಎಕ್ಸ್ಟ್ರಾ ಮಾರ್ತಾಯಿದ್ದೀರಾ ಅಂದರು. ಇಲ್ಲ ಸಿಸ್ಟರ್, ನಾನು ನಾನ್ನೂರು ರೂಪಾಯಿ ಮಾರ್ತಾಯಿಲ್ಲ, ನೀವು ಪ್ರೀತಿಯಿಂದ ಕೇಳಿದ್ದೀರಿ, ನಾನು ಪ್ರೀತಿಯಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಮೇಲೆ ಕೋಪ ಅಂತೂ ಏನಿಲ್ಲ ನನಗೆ. ನಿಮ್ಮ ನಮ್ಮ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ ಮೇಲೆ ತುಂಬ ಪ್ರೀತಿನೇ ಇದೆ. ಸೊ ಯಾರಿಗಾದ್ರೂ ಸೀರೆ ಬೇಕಂದ್ರೆ ನೋಡಿರಿ, ಎಷ್ಟೆಷ್ಟು ಒಳ್ಳೆ ಒಳ್ಳೆ ಕಲೆಕ್ಷನ್ ಅದಾವ. ಇದ್ರ ಜೊತೆ ವಿತ್ ಬ್ಲೌಸೂ ಫ್ರೀ ಇರ್ತೈತಿ ನೋಡಿರಿ. ಇದ್ರ ಜೊತೆ ವಿತ್ ಬ್ಲೌಸು ಕುಚ್ಚು ಇದೆ ಸೀರೆಗೆ, ಸಖತ್ತಾಗಿದಾವೆ ಸೀರೆಗಳು. ಇಲ್ಲಿ ನೋಡ್ರಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ ಇವೆಲ್ಲ ಈ ಥರ. ಇದನ್ನು ನೀವು ನಮ್ಮ ಒಬ್ಬರು ಕಸ್ಟಮ್ ಅದು ಕಮ್ ಕಮೆಂಟರ್ಸು ಹೇಳಿದರು, ಅವ್ರಿಗೆ ನಾನು ಹಾಗೆ ವ್ಯೂವಲ್ಲಿ ತೋರಿಸ್ತಾ ಇದ್ದೀನಿ ಸೀರೆನ. ನೋಡಿ ಎಷ್ಟು ಒಳ್ಳೆ ಕ್ವಾಲಿಟಿ ಇದೆ ಅಂತಂದ್ರೆ, ನಿಂದ್ರಿ ನಿಮ್ಗೆ ಕರೆಕ್ಟಾಗಿ ತೋರಿಸಿದ್ರೆ ಗೊತ್ತಾಗತ್ತದು, ಹೇಳ್ತೀನಿ ನಾನು. ಈ ಥರ ನೋಡಿ, ಇಲ್ಲಿ ಸೀರೆ ನೋಡಿ ಮೇಡಮ್ ಅವರೇ, ಇಲ್ಲಿ ಇದು ಗೋಲ್ಡನ್ ಟಿಶ್ ವರ್ಕ್ ಆಗಿದೆಯಲ್ಲ, ಇಲ್ಲಿ ತೋರಿಸ್ತೀನಿ. ಇದು ನೋಡಿ, ಈ ಥರ ಕಟ್ಟೆ ಬಿಟ್ಟಿದ್ದಾರೆ ನನ್ನ ಸೀರೆನ. ಇಲ್ಲಿ ನೋಡಿ, ಈ ಥರ ನಾವು ಎಲ್ಲ ಉರ್ಲಾಕ್ ಹಾಕ್ಸಿರ್ತೀವಲ್ಲ, ಇದನ್ನು ನಿಮಗೆ ಜೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ಉರ್ಲಾಕ್ ಹಾಕಿರ್ತೀವಲ್ಲ, ಇದನ್ನು ನಾನು ಸೀರೆನ ಒಟ್ಟು ಇದು ನೀರಲ್ಲಿ ಹಾಕಿದ್ರು ಬಿಚ್ಚಲ್ಲ ಅಂತ, ಅದಕ್ಕೆ ಇದು ನಮ್ಗೆ ಕಾಸ್ಟ್ಲಿ ಬಿದ್ದೈತಿ. ಇದು ಇದು ನಮ್ಗೆ ಕಾಸ್ಟ್ಲಿ ಬಿದ್ದೈತೆ. ನಾನು ಏನಿಲ್ಲ, ಇದ್ರ ಮಾರ್ಜಿನ್ ನಿಮ್ಗೆ ಹೇಳ್ತೇನೆ ಈಗ ವಿಡಿಯೋದಲ್ಲಿ ಮಾತಾಡಬೇಕಾದ್ರೆ ಹೇಳ್ತೀನಿ. ನಾನು ತುಟ್ಟಿ ಮಾರತ್ತಿಲ್ಲ, ನನಗೆ ರೀಸ್ನೇಬಲ್ ರೇಟ್, ನನಗೆ ಇಪ್ಪತ್ತು ರೂಪಾಯಿ ಸಿಕ್ಕರೆ ಸಾಕು ಅಂತೀನಿ. ಕ್ವಾಲಿಟಿ ಮಾತ್ರ ಸಖತ್ತಾಗೈತೆ ನೋಡ್ರಿ ಬೇಕಾದ್ರೆ ನೀವು. ನಿಮ್ಗೆ ಹಂಗೆ ಕ್ಯಾಮ್ರಾದೊಳಗೆ ಅನ್ಸಾಕತೈತೆ ಅದು, ಕ್ಯಾಮ್ರಾ ಎಣ್ಣೆ ಎಣ್ಣೆ ಆಗೈತಿ, ಕ್ಯಾಮ್ರಾ ಎಣ್ಣೆ ಎಣ್ಣೆ ಆಗೈತಿ. ಅದ್ರೊಳಗೆ ಇನ್ನೊಂದು ಲೋ ಕ್ವಾಲಿಟಿ ಐತೆ ತೋರಿಸ್ತೀನಿ. ಇದು ನನಗೆ ಐನೂರು ರೂಪಾಯಿಗೆ ಬಿದ್ದೈತೆ. ನಂಗೆ ನಾನ್ನೂರು ರೂಪಾಯಿ ನಾನ್ನೂರ ಐವತ್ತು ರೂಪಾಯಿಗೆ ನನಗೆ ಬಿದ್ದಿಲ್ಲ ಅದು, ತೋರಿಸ್ತೀನಿ ರೀ. ನನಗೆ ಬಿದ್ದಿರೋ ಪ್ರೈಸಲ್ಲಿ ತೋರಿಸ್ತೇನೆ ನಿಮಗೆ. ಇದು ಅದರೊಳಗೆ ಲೋ ಕ್ವಾಲಿಟಿ, ಅದರೊಳಗೆ ಇದು ಲೋ ಕ್ವಾಲಿಟಿ ಐತೆ. ಇದಕ್ಕೆ ನೋಡಿ ಉರ್ಲಾಕಿಲ್ಲ ನೋಡಿ, ಇದಕ್ಕೆ ಉರ್ಲಾಕೆ ಇಲ್ಲ, ಇದಕ್ಕೆ ಹಂಗೆ ಅಂಟಿಸಿದ್ದಾರೆ ಇದನ್ನು. ಇದು ನಿಮ್ಗೆ ಇದ್ರೊಳಗೆ ಒಂದು ಪೀಸ್ ಐತೆ ತೋರಿಸ್ತೇನೆ. ಇದನ್ನು ನಮ್ಮ ಸಿಸ್ಟರ್ ತೊಗೊಂಡಿದ್ದಾಳೆ, ಯಾವ ಥರ ಐತಂತ ಇದನ್ನು ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಹಂಗೆ ತೋರಿಸ್ತೇನೆ ನಾನು ನಿಮಗೆ, ಏನು ತೊಗೊಳ್ಳಿ ಅಂತ ನಾ ಅಲ್ಲ, ತೋರಿಸ್ತೇನೆ. ಏ ಹೋಗನು ಮೊದಲೊಂದಿಟ. ಇಲ್ಲಿ ನೋಡ್ರಿ, ಲಾಸ್ಟಲ್ಲಿ ಇದು ಬೀಡ್ಸ್ ಏನು ಹಚ್ಚಿದಾರಲ್ಲ ಅವರು, ಇಲ್ಲಿ ನೋಡಿ ಈ ಥರ ಹಿಂಗೆ ಕಿತ್ಕೊಂಡು ಬರುತ್ತದು ಉರ್ಲಾಕ್ ಹಾಕಿಲ್ಲ ಅಂದ್ರೆ. ಇದು ನಿಮ್ಗೆ ಕಮ್ಮಿ ಬೆಲೆಗೆ ಕೊಡ್ತಾರೆ ಅವ್ರು, ನಾನ್ನೂರ ಐದು ಐವತ್ತು ರೂಪಾಯಿ ಕೊಡ್ತಾರೆ, ತೊಗೊಳ್ಳಿ ಸೀರೆನ. ಲಾಸ್ಟಲ್ಲಿ ಈ ಥರ ಏನಿರುತ್ತಲ್ಲ ಇದು ಕಿತ್ಕೊಂಡು ಬರುತ್ತೆ. ಅದನ್ನು ನಾನು ನಾನು ತೊಗೊಂಡು ಬಂದಿರೋ ಎರಡು ಕ್ವಾಲಿಟಿ. ಇದು ನಮ್ಮ ಸಿಸ್ಟರ್ ತೊಗೊಂಡಿರೋದು. ಇದು ನಾನು ಆಕಿ ಬೇಡ ನನಗಿದಂತ ನೀನೇ ಇಟ್ಕೊ, ಇಲ್ಲ ಹುಡುಗಿಗೆ ಫ್ರಾಕ್ ಹೊಲ್ಸು ಅಂತ ಇಟ್ಟೋಗಿದ್ದಾಳೆ. ಇಲ್ಲಿ ನೋಡಿರಿ, ನಾನು ತೊಗೊಂಬಂದಿರೋಂಥ ಕ್ವಾಲಿಟಿಲಿ ಎಷ್ಟು ಸಖತ್ತಾಗೈತೆ, ಅಷ್ಟು ಸೂಪರಾಗೈತೆ. ಮತ್ತು ಇದಕ್ಕೆ ಉರ್ಲಾಕ್ ಬೇರೆ ಐತೆ. ನಿಮ್ಗೆ ಒಟ್ಟೆ ಯಾ ನೀರಲ್ಲಿ ವಾಶ್ ಮಾಡಿದ್ರೂ ಕಿತ್ತೋಗಲ್ಲ, ಇದು ಕಿತ್ತೋಗುತ್ತೆ. ಇದಕ್ಕೆ ನಾನು ಐನೂರ ಐವತ್ತು ರೂಪಾಯಿ ಕೊಡ್ತೀನಿ. ಇದನ್ನು ಅಂದರೆ ನನಗೆ ಇದರಲ್ಲೂ ನನ್ನ ಕ್ವಾಲಿಟಿ ಅದಾವೆ. ಇದು ನಮ್ಮ ಸಿಸ್ಟರ್ ತೊಗೊಂಡಿದ್ದು, ಬೇಡ ನಂಗೆ ಹುಡುಗಿಗೆ ಹೊಲ್ಸು ಅಂತ ಕೊಟ್ಟೋಗಿದ್ದು. ಇದು ನೋಡಿ, ನಾನು ಅದೇ ಟೈಪು ಒಂದು ನಾಲ್ಕು ಪೀಸ್ ತೊಗೊಂಬಾ ನೋಡೋಣ ಅಂತಂದೆ, ತೊಗೊಂಬಂದಿದ್ದಾಳೆ. ನಿಮಗೆ ಬೇಕಂದರೆ ತೊಗೊಳ್ಳಿ. ಇದನ್ನು ನಾನು ಐನೂರ ಐವತ್ತು ರೂಪಾಯಿ ಕೊಡ್ತೀನಿ. ಇದು ಮಾತ್ರ ಎಂಟುನೂರ ತೊಂಬತ್ತೊಂಬತ್ತು, ಡಿಸ್ಕೌಂಟ್ ಮಾಡಿ ಏಳ್ನೂರ ತೊಂಬತ್ತೊಂಬತ್ತು ಕೊಡ್ತಾಯಿದ್ದೀನಿ. ಅಷ್ಟು ಒಳ್ಳೆ ಕ್ವಾಲಿಟಿ ಐತಿ ಸೀರೆ, ಸಖತ್ತಾಗೈತ್ರಿ. ಇದ್ರೊಳಗೆ ಎರಡು ಕಲರ್ಸ್ ಅದಾವೆ, ಒಂದು ಎರಡು ಕಲರ್ಸ್ ಅದಾವೆ. ನಿಮಗೆ ಬೇಕಂದ್ರೆ ತಗೊಳ್ಳಿ ಅಷ್ಟೇ. ನಾ ನಾನೇನು ರಿಕ್ವೆಸ್ಟ್ ಸೀರೆ ತೋರಿಸ್ತಾ ಇದ್ದೀನಿ ನಿಮ್ಗಷ್ಟೇ, ಏನು ಬೇಜಾರಿಲ್ಲ. ಇಷ್ಟು ನನ್ನ ಹತ್ರ ಕ್ವಾಲಿಟಿ ಸೀರೆಗಳದಾವ ನೋಡಿರಿ. ಇದೆಲ್ಲನೂ ಇದೆಲ್ಲ ಥರನೂ ನನ್ನ ಹತ್ರ ಸೀರೆಗಳವ. ಇದು ಯಾರಿಗಾದ್ರೂ ಬೇಕಂದ್ರೆ ನೋಡಿ ತಗೊಳ್ಳಿ. ಈ ಥರ ನೋಡಿರಿ ಬಾರ್ಡ್ರದ್ದು ಸೀರೆ, ಈ ಥರ ಮ್ಯಾಂಗೋ ಬಾರ್ಡ್ರ್ ಸೀರೆ ಐತೆ. ಇವೆಲ್ಲ ನೋಡಿರಿ, ಈ ಥರ ಕ್ವಾಲಿಟಿಗಳು ಸೂಪರಾಗಿದ್ದಾವೆ. ಒಂದಕ್ಕೊಂದು ಇಲ್ಲಿ ಪೋಸ್ಟರ್ ಅದಾವಲ್ಲ, ಈ ಥರ ಎಲ್ಲನೂ ಅದಾವ. ಇದ್ರೊಳಗೆ ಎರಡು ಕಲರ್ಸ್ ಬಂದವ. ಹೆಂಗೆ ಈಗ ಹೆಂಗೋ ಇದು ಬಂತಲ್ಲ, ಏನದು ಮಹಾನವಮಿ ಬಂತು. ಒಂಬತ್ತು ದಿನ ಒಂಬತ್ತು ಥರ ಒಂದೊಂದು ಕಲರಾಗಿ ಡ್ರೆಸ್ ಹಾಕೋತಾರೆ. ಗಣೇಶ ಇತ್ತಿಲ್ಲಿ, ನಿನ್ನೆ ಹೋಯಿತು ಗಣೇಶ. ಅದಕ್ಕೆ ಎಲ್ಲ ಇಲ್ಲಿ ಕ್ಲೀನಾಗಿ ಇಟ್ಟಿರ್ತೀನಿ. ನನ್ನ ಮಕ್ಕಳು ಇಲ್ಲಿ ಬೂಟ್ ಇಟ್ಕೊಂಡಿರ್ತಾರೆ ಅಷ್ಟೇ. ಇಲ್ಲೊಂದು ಎಣ್ಣೆ ಇಟ್ಟು ಕುತ್ಕೊಳ್ಳೋ ಕಟ್ಟೆ ಐತೆ. ಏನೋ ಒಂದು ಇದಾಗಲಿ ಅನ್ನೋದಕ್ಕೆ ಒಂದು ಸೀರೆ ಅದು ತೋರ್ಸೋಕೆ ಒಂದು ಲೈಟಿಂಗ್ ಜಾಸ್ತಿ ಬೇಕು ಅಂತ ತೊಗೊಂಡು ಬಂದಿದ್ದೀನಿ. ಚಿಕ್ಕ ಪುಟ್ಟ ಕನ್ನಡಿ ನಮ್ಮ ಮನೇಲಿ.